ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಐವತ್ತೊಂದು. ತೀರಾ ಸನಿಹದಲ್ಲಿ ತನ್ನ ಇನಿಯನನ್ನು ನೋಡುತ್ತಾ ಕಳೆದೇ ಹೋದಳು ಸ್ವರ. ಒಲವ ನದಿ ಹರಿಸುವ ಆ ನೋಟಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದಾದವನು ಸ್ವರ ಎಂದು ಅಕ್ಕರೆಯಿಂದ ಕರೆದ. ಆದರೆ ಅವಳು ತನ್ನದೇ ಪ್ರೇಮಲೋಕದಲ್ಲಿ ರೆಕ್ಕೆ ಬಿಚ್ಚಿ ಹಾರುತ್ತಿದ್ದಳು. ಸ್ವರ ತುಸು ಜೋರಾಗಿಯೇ ಕೂಗಿದ. ತಕ್ಷಣ ಬೆಚ್ಚಿದವಳು ತಾನಿರುವ ಸ್ಥಿತಿ ನೆನೆದು ಸಾರಿ ಶ್ಯಾಮ್ ಎಂದು ಸುರಿದಳು. ಅವಳು ಹೇಳಿದ ರೀತಿಗೆ ಮಂದಹಾಸ ಬೀರಿದವನು, ಸಾರಿ ಎಲ್ಲ ಏನು ಬೇಡಮ್ಮ, ನೀನು ನನ್ನ ಮೇಲಿಂದ ಎದ್ರೆ ನಾನು ಹೇಳ್ಬಹುದಿತ್ತು ಎಂದ. ಸಾರಿ ಸಾರಿ ಎಂದವಳು ದಡಬಡಾಯಿಸಿ ಎದ್ದಳು. ಈಗ ಅವಳಿಗೆ ಅವನ ಮೊಗ ನೋಡಲು ತುಸು ನಾಚಿಕೆ ಅನಿಸಿತು. ಅವನಿಗೆ ಬೆನ್ನು ಹಾಕಿ ನಿಂತವಳು ಮತ್ತೊಮ್ಮೆ ಸಾರಿ ಎಂದಳು. ಅವಳಿಗೆ ತನ್ನನ್ನು ನೋಡಲು ಮುಜುಗರವಾಗುತ್ತಿದೆ ಎಂದರಿತವನು ಅವಳನ್ನು ಸಹಜ ಸ್ಥಿತಿಗೆ ತರಲು, ನೋಡೋದಕ್ಕೆ ಸಣ್ಣ ಇದೆಯಾ ಅಷ್ಟೇ, ಆದರೆ ತುಂಬ ಭಾರ ಇದೆಯಾ ನೀನು, ಅಕ್ಕಿ ಮೂಟೆ ಬಂದು ಎದೆ ಮೇಲೆ ಬಿದ್ದ ಹಾಗಾಯಿತು ಎಂದು ಅವಳನ್ನು ಕೆಣಕಿದ. ಇಷ್ಟು ಹೊತ್ತು ಅವನ ಮುಖ ನೋಡಲು ಮುಜುಗರವೆನಿಸಿ ಅವನಿಗೆ ಬೆನ್ನು ಹಾಕಿ ನಿಂತಿದ್ದವಳು ಈಗ ಅವನ ಕಡೆಗೆ ತಿರುಗಿ, ಏನು ಹೇಳಿದ್ರಿ, ನಾನು ಅಕ್ಕಿ ಮೂಟೆನಾ? ನಿಮಗೆ ಕಣ್ಣು ಸರಿಯಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಚೆನ್ನಾಗಿ ಸೊಪ್ಪು ತರಕಾರಿ ಕ್ಯಾರೆಟ್ ಎಲ್ಲ ತಿನ್ನಿ, ಸರಿ ಹೋಗತ್ತೆ ಎಂದು ಮುಖ ತಿರುಗಿಸಿದಳು. ಅವಳು ಮೊದಲಿನಂತೆ ಮಾತನಾಡಿದ್ದು ಕಂಡು ಖುಷಿಪಟ್ಟವನು, ನೀನು ಬಂದ ಕೆಲಸ ಆಯಿತಾ ಎಂದು ಕೇಳಿದಾಗ ಯಾವ ಕೆಲಸ ಎಂದು ಮರು ಪ್ರಶ್ನಿಸಿದಳು. ನಿನಗೆ ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಅನಿಸುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಿಸಲು ಬ್ರಾಹ್ಮಿ ಎಲೆ ತಿನ್ನು, it is good for memory ಎಂದು ಅವಳು ಆಗ ಹೇಳಿದ ಮಾತಿಗೆ ಈಗ ಪ್ರತ್ಯುತ್ತರ ಕೊಟ್ಟ. ಪೆಚ್ಚಾಗಿ ನಕ್ಕವಳು, ನನಗೆ ನಿಜವಾಗಲೂ ನೀವು ಯಾವುದರ ಬಗ್ಗೆ ಕೇಳ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ಎಂದಳು. ನೀನು ಬುಕ್ಸ್ ತಗೊಂಡು ಹೋಗೋಕೆ ತಾನೇ ಇಲ್ಲಿಗೆ ಬಂದಿದ್ದು ಎಂದು ನೆನಪಿಸಿದ. ಹಾಂ ಹೌದು, ಬುಕ್ಸ್ ಎಲ್ಲ ಬ್ಯಾಗಲ್ಲಿ ತುಂಬಿಸಿದ್ದೇನೆ ಎಂದವಳಿಗೆ, ಸರಿ ಅದನ್ನು ಕಾರಲ್ಲಿಟ್ಟು ಬಾ ಎಂದ. ಸರಿಯೆಂಬಂತೆ ತಲೆ ಆಡಿಸಿದವಳು ಅಲ್ಲಿಂದ ಬ್ಯಾಗ್ ತೆಗೆಯಲು ನೋಡಿದಳು. ಆದರೆ ಅವಳಿಂದ ಸಾಧ್ಯವಾಗಲಿಲ್ಲ. ಎಲ್ಲ ಪುಸ್ತಕಗಳು ಒಟ್ಟಿಗೆ ತುಂಬಿಸಿದ ಕಾರಣ ಅದು ತುಂಬ ಭಾರವಿತ್ತು. ಯಾಕೆ ಬ್ಯಾಗ್ ಎತ್ತೋಕಾಗ್ತಿಲ್ವಾ ಎಂದು ಕೇಳಿದ. ಇಲ್ಲ ಎಂದು ಉತ್ತರಿಸಿದವಳು ತಲೆ ತಗ್ಗಿಸಿ ನಿಂತಳು. ಅಕ್ಕಿ ಮೂಟೆ ಥರ ಇದೆಯಾ, ಒಂದು ಬ್ಯಾಗ್ ಎತ್ತೋಕ್ಕಾಗಲ್ವಾ ಎಂದು ಅವಳ ಕಾಲೆಳೆದವ ತಾನೇ ಬ್ಯಾಗ್ ಎತ್ತಲು ಮುಂದಾದಾಗ ಅವನನ್ನು ತಡೆದವಳು, ಏನು ಬೇಕಾಗಿಲ್ಲ, ನಾನೇ ಟ್ರೈ ಮಾಡ್ತೇನೆ ಎಂದಳು. ಅವಳ ಮಾತನ್ನು ಕೇಳಿಸಿದವನಂತೆ ತಾನೇ ಬ್ಯಾಗ್ ಎತ್ತಲು ಮುಂದಾದವ ಬ್ಯಾಗನ್ನು ಅರ್ಧಕ್ಕೆ ಬಿಟ್ಟ. ಯಾಕೆ ಬ್ಯಾಗ್ ಎತ್ತೋಕಾಗ್ತಿಲ್ವಾ, ದೊಡ್ಡ ಸಿಕ್ಸ್ ಪ್ಯಾಕ್ ಬಾಡಿ ಇದೆ ಅನ್ನೋ ಥರ ಪೋಸ್ ಕೊಡ್ತೀರಾ, ಆಫ್ಟರ್ ಆಲ್ ಈ ಒಂದು ಚಿಕ್ಕ ಬ್ಯಾಗ್ ಎತ್ತೋಕಾಗ್ತಿಲ್ವಾ ಎಂದಳು. ಈಗ ಅವನ ಕಾಲೆಳೆಯುವ ಸರದಿ ಅವಳದಾಗಿತ್ತು. ಅವಳು ಸುಮ್ಮನೆ ಬಿಡುವ ಜಾಯಮಾನದವಳಲ್ಲ.
ಅವಳು ಅಷ್ಟು ಹೇಳಿದ್ದೇ ತಡ, ಒಂದೇ ಕೈಯಲ್ಲಿ ಬ್ಯಾಗ್ ಎತ್ತಿದವ ಸರಸರನೆ ನಡೆದು ಕಾರಿನೊಳಗೆ ಬ್ಯಾಗ್ ಇಟ್ಟು ಬಂದ. ಅವಳು ಹೇಗೆ ಪ್ರತಿಕ್ರಿಯಿಸುವಳು ಎಂದು ತಿಳಿಯಲು ಎತ್ತಲು ಕಷ್ಟವಾಗುತ್ತಿದೆ ಎಂಬಂತೆ ನಾಟಕವಾಡಿದ್ದ. ಈಗ ಪೆಚ್ಚಾಗುವ ಸರದಿ ಸ್ವರಾಳದು. ಮರುಮಾತನಾಡದೆ ತನ್ನ ತಂದೆ ತಾಯಿಯ ಬಳಿ ಕುಳಿತಳು. ಮೃದುಲಾರವರು ಮನಸ್ಸಿನಲ್ಲೇ, ಅನಿರೀಕ್ಷಿತವಾಗಿ ನಮ್ಮ ಸ್ವರಾಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಸೋ ಹಾಗಾಯಿತು. ಆದರೂ ಶ್ಯಾಮ್ ಜೊತೆ ಹೊಂದಿಕೊಂಡಿದ್ದಾಳೆ. ಇವರ ಜೋಡಿ ಯಾವಾಗಲೂ ಹೀಗೆ ಇರಲಿ ದೇವರೇ, ಇವರಿಗೆ ಯಾರದೇ ದೃಷ್ಟಿ ತಾಗದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಸ್ವಲ್ಪ ಹೊತ್ತಿನ ಬಳಿಕ ಶ್ಯಾಮ್, ಅತ್ತೆ ಮಾವ ನಾವಿನ್ ಬರ್ತೇವೆ, ಮನೆಯಲ್ಲಿ ಮೊಮ್ಮೊಬ್ಬರೇ ಇದ್ದಾರೆ ಎಂದಾಗ ಸರಿ ಎಂದವರು ಸ್ವರಾಳ ಬಳಿಗೆ ಬಂದು ಅವಳ ತಲೆ ಸವರಿ, ನಿನ್ನ ಗಂಡ ಮತ್ತು ಅತ್ತೆ ತುಂಬ ಒಳ್ಳೆಯವರು, ಅವರ ಮನಸ್ಸಿಗೆ ನೋವಾಗೋ ಥರ ಯಾವತ್ತೂ ನಡ್ಕೋಬೇಡ ಎಂದರು. ಸರಿಮಾ ಎಂದವಳು, ಎಲ್ಲರೂ ಒಟ್ಟಿಗೆ ಒಂದು ಸೆಲ್ಫಿ ತಗೊಳ್ಳೋಣವಾ ಎಂದಳು. ಅವಳ ಇಚ್ಛೆಯಂತೆ ಸಾಕೆನಿಸುವಷ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಂಡ ಬಳಿಕ ಮನೆಯಲ್ಲಿ ಎಲ್ಲರಿಗೂ ತಿಳಿಸಿ ಶ್ಯಾಮ್ ಜೊತೆ ಹೊರಟಳು. ಕಾರು ಚಲಾಯಿಸುತ್ತಾ ಅವಳ ಕಡೆಗೆ ನೋಡಿದಾಗ ಅವಳು ತುಂಬ ಖುಷಿಯಾಗಿರುವುದನ್ನು ಕಂಡು, ನಿಂಗೆ ಬೇಸರ ಆಗ್ತಿಲ್ವಾ ಎಂದು ಕೇಳಿದ. ಅಚ್ಚರಿಯಿಂದ ಅವನತ್ತ ನೋಡಿದವಳು, ಯಾಕೆ ಎಂದಳು. ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗಿ ವಾಪಸ್ ಬರುವಾಗ ಬೇಸರದಲ್ಲಿರ್ತಾರೆ ಅಂತ ಕೇಳಿದ್ದೆ, ಅದಕ್ಕೆ ಕೇಳಿದೆ ಎಂದ. ಎಲ್ಲ ಹೆಣ್ಣು ಮಕ್ಕಳು ಹೇಗೋ ನಂಗೆ ಗೊತ್ತಿಲ್ಲ, ಆದರೆ ನನಗಂತೂ ಬೇಸರವಾಗ್ತಿಲ್ಲ. ಅದಕ್ಕೆ ಕಾರಣ ಏನಂದರೆ, ನಾನು ಇಷ್ಟು ಹೊತ್ತು ನಮ್ಮ ಮನೆಯಲ್ಲಿ ಎಲ್ಲರ ಜೊತೆ ತುಂಬ ಖುಷಿಯಲ್ಲಿದ್ದೆ. ಈಗ ಬೇಸರಪಟ್ಟು ಆ ಖುಷಿನ ಹಾಳು ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ. ಇನ್ನೊಂದು ಕಾರಣ, ಶ್ರೇಯು ಮತ್ತು ನಾನು ಸೇಮ್ ಕಾಲೇಜ್, ಸೊ ಕಾಲೇಜಲ್ಲಿ ಅವನನ್ನು ಮೀಟ್ ಮಾಡಬಹುದು. ಮತ್ತು ಅಮ್ಮನ ಮನೆ ಗಂಡನ ಮನೆ ಇರೋದೊಂದೇ ಊರಲ್ಲಿ, ಯಾವಾಗ ಬೇಕಾದರೂ ನಾನು ಅಲ್ಲಿಗೆ ಹೋಗಬಹುದು, ಮತ್ತೆ ಯಾಕೆ ಬೇಜಾರು ಮಾಡಬೇಕು ಎಂದು ತನ್ನ ಮಾತು ಮುಗಿಸಿದಳು ಸ್ವರ. ಅವಳ ಮಾತು ಕೇಳಿದವ, ನಾನು ಇಷ್ಟೆಲ್ಲ ಯೋಚನೆ ಮಾಡಿರಲಿಲ್ಲ ನೋಡು ಎಂದ. ಕಾರ್ ನಿಲ್ಲಿಸಿ ಎಂದಾಗ, ಯಾಕೆ ಏನಾಯಿತು ಎಂದವನು ಪ್ರಶ್ನಿಸಿದಾಗ, ಪ್ಲೀಸ್ ಇಲ್ಲಿ ನಿಲ್ಲಿಸಿ ಎಂದಳು. ಅವನು ಕಾರು ನಿಲ್ಲಿಸಿದ ತಕ್ಷಣ ಈಗ ಬಂದೆ ಎಂದು ಇಳಿದವಳು ಹದಿನೈದು ನಿಮಿಷಗಳ ತರುವಾಯ ವಾಪಸ್ ಬಂದಳು. ಅವಳ ಕೈಯಲ್ಲಿ ಒಂದು ಉಡುಗೊರೆ ಇತ್ತು. ಇದೇನಿದು ಗಿಫ್ಟ್, ಯಾರಿಗೆ ಎಂದು ಕೇಳಿದ. ಎಲ್ಲ ಆಮೇಲೆ ಹೇಳ್ತೇನೆ, ಮೊದಲು ಮನೆಗೆ ಹೋಗುವ ಎಂದಳು. ಈ ಗಿಫ್ಟ್ ಹೇಗೆ ತಗೊಂಡೆ, ನಿನ್ನ ಹತ್ರ ಹಣ ಇತ್ತಾ ಎಂದು ಕೇಳಿದವನಿಗೆ, ಅಕ್ಕ ಕೊಡ್ತಿದ್ದ ಪಾಕೆಟ್ ಮನಿಯಲ್ಲಿ ಸೇವ್ ಮಾಡಿದ್ದು ಇತ್ತು ಎಂದು ನಕ್ಕಳು. ಓಕೆ ಎಂದವ ಮನೆಯ ಕಡೆಗೆ ಕಾರು ಚಲಾಯಿಸಿದ. ಮನೆ ತಲುಪಿದ ನಂತರ ಅವಳ ಬ್ಯಾಗ್ ಹಿಡಿದು ಮನೆಯೊಳಗೆ ನಡೆದ. ಅವಳು ಅವನನ್ನು ಹಿಂಬಾಲಿಸಿದಳು. ಸರಸ್ವತಿಯವರು ಸ್ವರಾಳ ಬಳಿ ಮನೆಯವರ ಕ್ಷೇಮವನ್ನು ವಿಚಾರಿಸಿದರು. ಎಲ್ಲರೂ ಕ್ಷೇಮವಾಗಿದ್ದಾರೆ ಎಂದು ತಿಳಿಸಿದಳು. ತದನಂತರ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಫ್ರೆಶ್ ಆಗಿ ಬಂದವರು ರಾತ್ರಿ ಊಟ ಮಾಡಿ ಮಲಗಿದರು. ಆದರೆ ಸ್ವರಾಳಿಗೆ ನಿದ್ದೆ ಬಂದಿರಲಿಲ್ಲ. ರಾತ್ರಿ ಹನ್ನೊಂದು ಹದಿನೈದರ ವೇಳೆಗೆ ನೀಲಿ ಬಣ್ಣದ ಜೀನ್ಸ್ ಹಾಗೂ ಬಿಳಿ ಬಣ್ಣದ ಟೀ ಶರ್ಟ್ ಧರಿಸಿ ಸರಳವಾಗಿ ಮೇಕಪ್ ಮಾಡಿ ತಯಾರಾದವಳು ಶ್ಯಾಮ್ ಬಳಿಗೆ ಬಂದು, ಶ್ಯಾಮ್ ಶ್ಯಾಮ್ ಎದ್ದೇಳಿ ಎಂದಳು. ಅವನು ಏಳಲಿಲ್ಲ. ಮತ್ತೆ ಅವನ ಕಿವಿಯ ಬಳಿ ಕೂವು ಎಂದಳು. ಬೆಚ್ಚಿ ಬಿದ್ದಂತೆ ಎದ್ದವನು ಗಡಿಯಾರದ ಕಡೆಗೆ ನೋಡಿದ.
ಈ ರಾತ್ರಿ ಯಾಕೆ ರೆಡಿಯಾಗಿದ್ಯಾ, ಎಲ್ಲಿ ಹೋಗ್ತಿದ್ಯಾ ಎಂದು ಕೇಳಿದವನಿಗೆ, ಹೋಗ್ತಿದ್ಯಾ ಅಲ್ಲ, ಹೋಗ್ತಿದ್ದೇವೆ, ಬೇಗ ರೆಡಿಯಾಗಿ ಬನ್ನಿ ಎಂದಳು. ಎಲ್ಗೆ? ಎಲ್ಲ ಹೇಳ್ತೇನೆ, ಬೇಗ ರೆಡಿಯಾಗಿ, ಲೇಟ್ ಆಗುತ್ತೆ ಎಂದವಳ ಒತ್ತಾಯಕ್ಕೆ ಮಣಿದು ಬೇಗ ತಯಾರಾಗಿ ಬಂದ ಶ್ಯಾಮ್. ಮನೆಯಲ್ಲಿ ಯಾರಿಗೂ ಎಚ್ಚರವಾಗದಂತೆ ಮೆಲ್ಲನೆ ಮನೆಯಿಂದ ಹೊರಬಂದು ಮನೆಗೆ ಲಾಕ್ ಹಾಕಿ ಕಾರಿನಲ್ಲಿ ಹೊರಟೇ ಬಿಟ್ಟರು. ಮಧ್ಯರಾತ್ರಿ ಸಮಯ, ಎಲ್ಲೆಲ್ಲೂ ನಿಶಬ್ದ. ಮೆಲ್ಲಗೆ ಕಳ್ಳ ಹೆಜ್ಜೆ ಇಡುತ್ತಾ ಅಡುಗೆ ಕೋಣೆಯೊಳಗೆ ಹೋದ ಇಬ್ಬರು ಫ್ರಿಜ್ಜಿನ ಡೋರ್ ತೆರೆದು ಅದರೊಳಗಿದ್ದ ಕೇಕನ್ನು ಹೊರತೆಗೆದರು. ಮತ್ತೆ ಫ್ರಿಜ್ಜಿನ ಡೋರ್ ಮುಚ್ಚಿದವರು ಅಲ್ಲಿಂದ ಮೆಲ್ಲನೆ ಹೆಜ್ಜೆ ಇಡುತ್ತಾ ನಡೆದರು. ಅವಳ ಕೈಯಲ್ಲಿ ಕೇಕ್ ಇದ್ದರೆ ಅವನು ಮೊಬೈಲ್ ಟಾರ್ಚ್ ಆನ್ ಮಾಡಿ ಅವಳಿಗೆ ದಾರಿ ತೋರಿಸುತ್ತಿದ್ದ. ಅಷ್ಟರಲ್ಲಿ ಸ್ವರಾಳ ಮಿಸ್ ಕಾಲ್ ಬಂತು. ಅರ್ಥ ಮಾಡಿಕೊಂಡವಳು ಬಾಗಿಲು ತೆರೆದಳು. ಮುಂದೆ ಸ್ವರ ನಿಂತಿದ್ದಳು. ಹಿಂದೆ ಇದ್ದವರನ್ನು ನೋಡಲಿಲ್ಲ ಶ್ರೇಯಾ. ಮುಂದೆ ಹೋದವಳು ಮುರಳಿಯವರ ಕೋಣೆಯ ಬಾಗಿಲು ತೆರೆದು ತಕ್ಷಣ ಲೈಟ್ ಆನ್ ಮಾಡಿದಳು. ಆಗ ಎಲ್ಲರೂ ಒಟ್ಟಿಗೆ ಹ್ಯಾಪಿ ಬರ್ಡೇ ಅಪ್ಪ ಎಂದು ಕಿರುಚಿದರು. ಗಾಢ ನಿದ್ದೆಯಲ್ಲಿದ್ದ ಮುರಳಿಯವರು ಹಾಗೂ ಮೃದುಲಾರವರು ಗಾಬರಿಯಿಂದ ಎದ್ದರು. ಕೇಕ್ ಹಿಡಿದು ನಿಂತಿದ್ದ ಶ್ರೇಯಾ ಮತ್ತು ಶ್ರೇಯಸ್ನ ನೋಡಿ ನಿಟ್ಟುಸಿರು ಬಿಟ್ಟರು. ಹೀಗ ವಿಶ್ ಮಾಡೋದು, ನಾ ಹೆದರಿದ್ವಿ ಗೊತ್ತಾ ಎಂದು ಸಣ್ಣದಾಗಿ ಗದರಿದರು ಮೃದುಲಾರವರು. ಸಾರಿ ಅಮ್ಮ, ಸಾರಿ ಅಪ್ಪ ಎಂದರಿಬ್ಬರು. ಅವರ ಹಿಂದೆ ನಿಂತಿದ್ದ ಸ್ವರ ಶ್ಯಾಮ್ ಹಾಗೂ ಶ್ರೀಹಿತ್ನ ನೋಡಿ ಅಚ್ಚರಿಗೊಂಡರು. ತದನಂತರ ಶ್ರೇಯಾ ತನ್ನ ಕೈಯಲ್ಲಿದ್ದ ಕೇಕನ್ನು ಟೇಬಲ್ ಮೇಲಿರಿಸಿ ಮೃದುಲಾರವರ ಸಹಾಯದಿಂದ ಮುರಳಿಯವರನ್ನು ವೀಲ್ ಚೇರ್ನಲ್ಲಿ ಕೂರಿಸಿ ಅವರನ್ನು ತಳ್ಳಿಕೊಂಡು ಟೇಬಲ್ನತ್ತ ಬಂದಳು. ಟೇಬಲ್ ಮೇಲಿದ್ದ ಕೇಕ್ ಕಡೆಗೆ ದೃಷ್ಟಿ ಹಾಯಿಸಿದರು ಮುರಳಿಯವರು. ಹ್ಯಾಪಿ ಬರ್ತ್ಡೇ ಅಪ್ಪ ಎಂದು ಮುದ್ದಾಗಿ ಬರೆದ ರೆಡ್ ವೆಲ್ವೆಟ್ ಕೇಕ್ ಅವರನ್ನು ನೋಡಿ ಮುಗುಳ್ನಗೆ ಬೀರಿದಂತೆ ಅನಿಸಿತು. ಮಕ್ಕಳ ಕಡೆಗೊಮ್ಮೆ ನೋಡಿದರು. ಎಲ್ಲರ ಮುಖದಲ್ಲೂ ನಗುವಿತ್ತು. ತಕ್ಷಣ ಹಿಂತಿರುಗಿ ನೋಡಿದ ಶ್ರೇಯಾಳಿಗೆ ಶ್ರೀಹಿತ್ನ ಕಂಡು ಮಾತು ಬರದಾಯಿತು. ಅಕ್ಕ ಶಾಕ್ ಆಯ್ತಾ? ನಾನೇ ಬರುವಾಗ ಭಾವನನ್ನು ಕರ್ಕೊಂಡು ಬಂದೆ ಎಂದಳು ಸ್ವರ. ತದನಂತರ ಶ್ರೇಯಸ್, ಸರಿ ಕೇಕ್ ಕಟ್ ಮಾಡಿ ಅಪ್ಪ ಎಂದ. ಮುರಳಿಯವರು ಕೇಕ್ ಕಟ್ ಮಾಡಿದರು. ಎಲ್ಲರೂ ಹ್ಯಾಪಿ ಬರ್ತ್ಡೇ ಹಾಡಿದರು. ಮೊದಲ ಕೇಕ್ ತುಂಡು ಮೃದುಲಾರವರಿಗೆ ತಿನ್ನಿಸಿ ನಂತರ ಮಕ್ಕಳಿಗೂ ಅಳಿಯಂದರಿಗೂ ತಿನ್ನಿಸಿದರು. ಎಲ್ಲರೂ ಒಟ್ಟಿಗೆ ಸೇರಿ ಹುಟ್ಟುಹಬ್ಬ ಆಚರಿಸಿದ್ದು ಮುರಳಿಯವರಿಗೆ ಸಂತಸ ನೀಡಿದರು. ತನ್ನ ತಂದೆ ತಾಯಿಯ ಅನುಪಸ್ಥಿತಿ ಬೇಸರ ತರಿಸಿತು. ಸ್ವರ ತಾನು ತಂದಿದ್ದ ಉಡುಗೊರೆ ನೀಡಿ, ಅಪ್ಪ ಇದು ನಮ್ಮ ಕಡೆಯಿಂದ ಎಂದಳು. ಈಗ ಶ್ಯಾಮ್ಗೆ ಅರ್ಥವಾಯಿತು ಅವಳು ಸಂಜೆ ಖರೀದಿಸಿದ ಉಡುಗೊರೆ ಯಾರಿಗೆಂದು. ತದನಂತರ ಶ್ರೇಯಸ್ ಹಾಗೂ ಮೃದುಲಾರವರು ತಾವು ತಂದಿದ್ದ ಉಡುಗೊರೆ ನೀಡಿದರು. ಶ್ರೀಹಿತ್ ತಾನು ತಂದಿದ್ದ ಉಡುಗೊರೆ ಅವರ ಕೈಗೆ ನೀಡಿದ. ಅದನ್ನು ನೋಡಿದವರು ಅಚ್ಚರಿಯಿಂದ ಅವನ ಕಡೆಗೆ ನೋಡಿದರು. ಮುಂದುವರೆಯುವುದು.